ನಿನ್ನ ಫೋಟೋ ಕೊಡು, ನಾ ಇಡೀ ಭಾರತದಾಗ ಹಚ್ತೀನಿ. ನಿನ್ನ ಫೋಟೋ ಬಾಳ ತವಲ್ ಹಚ್ಚಬೇಕಾಗ್ಯದ, ನಿನ್ನ ಫೋಟೋನ ಕಿಸದಾಗ ಇಟ್ಕೋಬೇಕಾಗ್ಯದ.
ಯಾಕ್ ಯಾಕ್ರಿ ಅಪ್ಪರು? ಅಲಲಲಲಲಲಲಲಲ.
ತಮ್ಮ, ನೀನ ತಲಿಯ ಅದು ಏನ ಬಿಟ್ಟದು ನಿಂದು?
ಹ್ಮ್
ಆ
ಹ್ಮ್
ಅಲ್ಲ, ಒಂದ್ ಮಾತು ಹೇಳ್ದ ಪುಂಡ್ಲಿಕ್ಕನ, ಇಷ್ಟು ಬುದ್ಧಿ ಮಾತು ಹೇಳ್ಕೊತ ಬಂದ ಏನಂದ?
ಏನಂದ್ರವ?
ಹ್ಯಾಂತಿ ಕಣ್ಣಾಗ ಹೆಂಡತಿ ಕಣ್ಣು ನೋಡಕ್ಕ ಲಾರ್ಜಿಗೆ ಹೋದ್ನೇನ್ರಿ ಅವ?
ಹ್ಮ್ ಹ್ಮ್
ಅವ ಒಬ್ಬವ ಒಳಗ್ ಹೋಗ್ಯಾನ, ಇವರಿಬ್ರು ಗಂಡ ಹೆಂಡತಿನ ಒಳಗ ಬಿಟ್ಟಾನಂದ್ರ ಅವ ಚಾವಿ ಕೊಡವ ಎಂತ ಹುಚ್ಚು ಸುಳೆ ಮಗ ಇರ್ಬೇಕು, ಆ ಒಳಗ್ ಹೋದವ ಎಂತ ಹುಚ್ಚು ಸುಳೆ ಮಗ ಇರ್ಬೇಕು.
ಈ ಕೇಳ್ಕೊಂಬಂದ್ ಹೇಳ್ತಗಪ್ರಿ ಮಾರಾದ ನಾಳೆ. ಆ ತೀರಾ ಮಬ್ಬು ಸುಳ್ಳು ಮಕ್ಕಳೇವ ಅವ್ರೊಟ್ರು
ಅವ ನಿನಕ್ಕಿಂತ ಹುಚ್ಚ ಅನ್ಬೇಡ,
ಯಾಡೇವ. ಹೌದ್
ಅವ ನಿನಕ್ಕಿಂತ ಹುಚ್ಚಿರ್ಬೇಕಂತಿನ.
ಹೌದಾ?
ಪುಂಡ್ಲಿಕ್ಕ ನನಕ್ಕಿಂತ ಹುಚ್ಚವ.
ಹೌದ್.
ಅದಕ್ಕಂದಲೇ ಒಳಗ್ ಹೋಗಿ ಹೆಂಡತಿ ಕಣ್ಣಾಗ ಕಾಯ ಪ್ರಪಂಚ ನೋಡ್ಲಕತ್ತ.
ಹಾ
ಯಾನ್ರಿ ಅಲ್ಲ, ಮತ್ತ ನೀವು ಇಬ್ಬರಿಗೆ ಹುಚ್ಚು ಸುಳೆ ಮಗ ಅಂತ ಬಡ್ಲಾಕತ್ತೀರಿ, ಮತ್ತ ನೀವ್ ಎಂತ ಇರ್ಬೇಕು? ನೀವು ತಾಯಿ ಹೊಟ್ಟಿಲೆ ಹುಟ್ಟಿ ಬಂದಿರಿ, ಮತ್ತ ನನಗ ಬುದ್ಧಿ ಹೇಳೋರು ನಿಮ್ಮ ಅವನ ಹೊಟ್ಟಿಲೆ ಹುಟ್ಟಿ ಅಲ್ಲ ನೀನು, ಮತ್ತ ಹುಚ್ಚು ಸುಳಿ ಮಗನೇ ಅಂತ ನಿಮ್ಮ ತಾಯಿಗೆ ಅಂತಂದ್ರ ಮತ್ತ ನೀ ಎಷ್ಟು ಶಾನೆ ಇರ್ಬೇಕಪ್ಪ.
ಮತ್ತ ಬುದ್ಧಿ ಹೇಳೋರಪ್ಪ ಇವ್ರು. ಹ್ಮ್ ಹುಟ್ಟಬೇಕ್ರವ ಮಹಾರಾಜ್ರ. ನಿಮ್ ಫೋಟೋ ನಾವು ಹೊರದೇಶದಾಗ ಹಚ್ಚೋಳ್ರಿ.
ಏನ ಪಾಕಿಸ್ತಾನದಾಗ ಚುದನ ನಿಮ್ ಫೋಟೋ ಇದು?
ಹ್ಮ್ ಯಾ ಡಮ್ ಅನ್ಸಾರವ ಇಲ್ಲಿ.
ನಿಮ್ ಫೋಟೋ ಮೊದಲೇ ಬೇಡಂಗಿಲ್ಲ.
ಹ್ಮ್ ಏನಾಯ್ತವ ಮಾತಾ?
ಅದಕ್ಕ ತಮ್ಮ ಕೂಡಿದಂತ ನನ್ನ ಎಲ್ಲಾ ಗುರು ಹಿರಿಯರಲ್ಲಿ
ಹಡ್ಲಿಗೇರಿ ಸಂಘದ ವತಿಯಿಂದ ಮೂರನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಎಲ್ಲಾರಿಗೂ ಇದು ಕೊನೆ ಸಂದಿನ ನಮಸ್ಕಾರಗಳನ್ನು ಹೇಳಿ,
ಹೇಳ್ತಾ ಹೇಳುತ್ತಾ ಹೇಳುತ್ತಾ ಮಾತಾ
ಅದಕ್ಕೆ ಒಂದು ಕಡೆ ಒಂದು ಮಾತ ಹಿಂಗ ಹೇಳಿದ್ರಲ್ಲ ತಮ್ಮ,
ಏನ್ ಹೇಳ್ತಾರವ ಮಾತಾ?
ಯಾನ ಮಾತ್ ಹೇಳಿದ್ರು?
ಹ್ಮ್
ಹಾಡವ್ರಿಗೆ ಬೇಕು ಕಂಠ.
ಹೌದು ಹೌದು.
ಆ ಇದು ಕೇಳು, ಇದು ಮಾತಿನ ತಾತ್ಪರ್ಯ ಅದ.
ಹ್ಮ್ ಹೆಂಗವ ಹೆಂಗವ ಅದು?
ಹಾಡವ್ರಿಗೆ ಬೇಕು ಕಂಠ, ಕುಂತ ಕೇಳೋರಿಗೆ ಬೇಕು ಸೊಂಟ.
ಅಗ್ದಿ ಸೊಂಟ.
ಆ ಅದು ಬಂದೋಬಸ್ತ್ ಇರ್ತದ ಅಂತ ಹೇಳ್ಯಾರ.
ಹೌದ್.
ಏನು
ಏನವ
ನಿನ್ನಿದ್ಗನ್ನಾಗದೇನು
ಸೊಂಟ?
ಇದು ಹೆಂಗ?
ಹೆಂಗವ
ಇದೊಂದು ಅರ್ಥ ಅದ.
ಹೆಂಗ ಇರ್ತದವ?
ಹಾಡವ್ರಿಗೆ ಸೂರ್ಯ ಇತ್ತು ಅಂದ್ರ ಬಹಳ ಲಯ ಬರ್ತದ.
ರಾಗ ರಚನೆ ಹಾಕದ,
ಆ ಕುಂತ ಕೇಳೋರಿಗೆ ಸೊಂಟ ಇತ್ತಪ್ಪ ಅಂದ್ರ ಗಟ್ಟಿಮುಟ್ಟ.
ಕೇಳಕ್ ಬರ್ತದ.
ಇದಕ್ಕ ಹೆಂಗ ಹಿರಿಯರ ಅರ್ಥ ಜೋಡಿಸ್ಯಾರ.
ಹಾ
ಮಾತುಗಳು ಹಂಗ ಅರ್ಥ ಗರ್ಭಿತವಾಗಿರ್ಬೇಕು, ಹೌದಿಲ್ಲ?
ಇರಬೇಕು. ಹೌದ್.
ಮಾತ ಮತ್ತೊಬ್ಬರ ಮನಕವಾಗಿ ಮುಟ್ಟುವಂಗ ಮಾತಾಗಿರಬಾರ್ದು.
ಹಾ
ನಾ ಬಹಳ ಶಾನೆ ಆದಿನ ಅಂತ ತಿಳ್ಕೊಂಡ ಮಾತಾಡ.
ಆಗಬಾರ್ದು, ನಾಲ್ಕು ಮಂದಿ ಶಾನೆ ಅದಾನಪ್ಪ ಅನ್ನಬೇಕು.
ಆಗಬಾರ್ದು. ಹೌದು ಹೌದು ಹೌದು.
ಏನೋ
ನಾಲ್ಕು ಮಂದಿ ಶಾನೆ ಅದಾರ.
ನಾವೀ ಸ್ಟೇಜ್ ಬಿಟ್ಟು ನಮ್ಮ ಊರಿಗೆ ಹೋದ್ರ ಕರೆ ಭಾರಿ ಶಾನೆ ಇದ್ರ ನಮ್ಮ ಊರ ಕಾರ್ಯಕ್ರಮ ಬಹಳ ಚಂದ ಕೊಟ್ಟಾರ, ಏನ್ ಅಡ್ಡಿ ಇಲ್ಲ.
ಆಹಾ ಏನ್ ಅಡ್ಡಿ ಇಲ್ಲ. ಹೌದ್.
ಶಾನೆ ಅದೇನಂತ ನಾ ಹೇಳ್ಕೊಂಡ್ರ ಶಾನೆ ಆಗಂಗಿಲ್ಲ.
ಅಲ್ಲ.
ನಾಲ್ಕು ಮಂದಿ ಕೊತ್ತ ಹಿರಿಯರು
ಹಾ
ಹೌದು ಹೌದು ಅನ್ಬೇಕು. ನಾವು ಊರಿಗೆ ಹೋದ್ರ ಬರೋ ವರ್ಷ ತಾಯಿ ಲಕ್ಷ್ಮೀ ದೇವಿ ಜಾತ್ರೆ ಬರೋ ವರ್ಷತನ ತಲಿ ಒಳಗ ನೆನಪಿರ್ಬೇಕು, ಅವನಿಗೆ ಶಾನೆ ಅಂದಾರ.
ಹಾ ಅಂದಾರವ ಅಂದಾರ, ಅವನಿಗೆ ಶಾನೆ ಅಂದಾರ.
ಏನೋ ಅವನಿಗೆ ಶಾನೆ ಅಂದಾರ.
ಹೌದ್.
ಇಲ್ಲಿ ನಾ ಏಸಿ ನೀ ಏಸಿ, ಇದು ಎಣ್ಣ ಗಂಡ ಹಾಡು ಲೆಕ್ಕಕ್ಕೆ ಮಾರ್ಗಗಳು ಬಂದಾವು.
ಹಾ ಬಂದಾವು.
ಇದು ಮಾಳಿಂಗ ಏನ ಪವಾಡ ಮಾಡಿದ, ಬೀರದೇವ್ರ ಏನೇನ ಪವಾಡ ಮಾಡಿದ, ರೇವಣ ಸಿದ್ಧ ಏನ ಪವಾಡ ಮಾಡಿದ, ಅಮೋಘ ಸಿದ್ಧ, ಮಲಕಾರ ಸಿದ್ಧ, ಇವು ಎಲ್ಲ ಹೋಗ್ಯಾವ,
ಮಾಡ್ರಿ. ಹೋಗ್ಯಾವ ಹೋಗ್ಯಾವು.
ಇವು ಎಲ್ಲ ಹೋಗ್ಯಾವು. ಇದು ಕಂಪ್ಯೂಟರ್ ಕಾಲ ಬಂದದ,
ಹ್ಮ್ ಬಂದಾದ
ಕಂಪ್ಯೂಟರ್ ಕಾಲ ಬಂದದ, ವ್ಯವಹಾರ ಬ್ಯಾರೆ ನಡ್ದದ.
ನಡ್ದಾದ.
ಏನ ನಡ್ದದ?
ಹಾ
ಬರೇ ನಾ ಏಸಿ ನೀ ಏಸಿ.
ನಾ ಕತ್ತಿ ನೀ ಕತ್ತಿ
ನಾವ್ ಮಾಡುವಂತದ್ದು ಡೊಳ್ಳಿನ ಪದ ದೇವರ ಸೇವಾ ಅದ.
ಆದ.
ಈ ಲಕ್ಷ್ಮೀ ದೇವಿ ಮುಂದ ಡೊಳ್ಳಿನ ಪದನ ಯಾಕೆ ಹಚ್ಚಾರ?
ಹಾ ಯಾಕಚ್ಚಾರವ?
ಅವ್ರಿಗೇನ್ ರೊಕ್ಕ ಹೆಚ್ಚಿಗೆ ಅವನ ನಮ್ಮನ್ನ ಹಚ್ಚಾಕ?
ಹೌದು.
ಆ ಆರ್ಕೆಸ್ಟ್ರಾ ಹಚ್ಬೇಕಾಗಿತ್ತು, ಕುಣಿತಿದ್ರು.
ಹ್ಮ್ ಹಚ್ಚಬೇಕಾಗಿತ್ತು. ಹಾ
ಅದನ್ನ ಯಾಕೆ ಹಚ್ಚಿಲ್ಲ? ಇಲ್ಲಿ ನಡೆಯಂಗಿಲ್ಲ.
ವಡ್ಡಿವಾಲ ದೇವಸ್ಥಾನ ಸೇರಬೇಕು.
ಇದು ಭಂಡಾರ ಅದ, ಕಂಬಳಿ ಅದ.
ಹಾ ಆದ
ಈ ದೇವಿ ಮುಂದ ಏನ ಹಚ್ಚಿದ್ರೆ ಏನ ಚಂದ ಆಗುತ್ತದ,
ಆಗತ್ತದ.
ಹೌದಿಲ್ಲ?
ಹೌದ್.
ಹಂಗ ಯಾವಾಗ ಹಚ್ಚಬೇಕು, ಯಾವಾಗ ಬಿಡ್ಬೇಕು, ಯಾವಾಗ ಮಾಡ್ಬೇಕು, ಯಾವಾಗ ಬಿಡ್ಬೇಕು, ವಿಚಾರ ಮಾಡ್ಕೊಂಡು ವಿಷಯಗಳನ್ನ ಪ್ರತಿಪಾದನೆ ಮಾಡ್ಬೇಕಾಗ್ಯದ್ರಿ ಪುಂಡ್ಲಿಕಣ್ಣವ್ರ.
ಹೌದ ಹೌದು.
ಇದು ಹಳಲಗೇರಿ ಒಂದು ತಂಗಿರ ತಿಳ್ಕೊಂಡಿ, ಒಂದು ಅಕ್ಕರ ತಿಳ್ಕೋರಿ.
ಹಾ ಹಾ
ನಮ್ಮ ಕಡೆ ಒಂದು ಮನೆ ವಿನಂತಿ ಅದ, ಹೆಣ್ಣು ಮಕ್ಕಳು ಮ್ಯಾಲ ಬಂದ್ರ ಬಾಯಿ ಬಾಳ ಸಸು ಇರ್ಬೇಕ್ರಿ.
ಚೆನ್ನಾಗಿ ಮಾತಾಡಬೇಕು.
ನನಗ ಅಷ್ಟೇ ಅಂತಲ್ಲ, ಎಲ್ಲಾ ಹೆಣ್ಣು ಮಕ್ಕಳ ಸಂಗಟ ನೀವು ಹಾಡಿಕೆ ಮಾಡ್ತೀರಿ, ನಾಲಿಗೆ ಬಹಳ ಉದುರಿರ್ಬೇಕು, ಮಾತು ಬಹಳ ಸಸು ಇರ್ಬೇಕು.
ಹಾ ಹಾ ಇರ್ಬೇಕವ ಇರ್ಬೇಕು.
ಆ ನಿಮ್ಮ ನಾಲಿಗೆ ಬಹಳ ಸಸು ಏನೋ ಅಂತಾರಲ್ಲ, ನಾಲಿಗೆ ಒಳ್ಳೇದಿದ್ರ ನಾಡೆಲ್ಲ ಒಳ್ಳೇದತ್ತ.
ಹೌದಾ?
ಆ ನಾವ್ ಮಾತಾಡುವಂತ ನಾಲಿಗೆ ಬಹಳ ಮಾತಾಡ್ಸ್ತದ.
ಹಾ ಸುಮ್ಮ ಹೇಳ್ಯಾರ ನವ ಹಿಂದಿನವ್ರವ್ರು.
ಅದಕ್ಕ ಏನೋ ಅಂತಾರಲ್ಲ, ನಾಲಿಗೆ ಬಹಳ ಸುದ್ದಿ ಇತ್ತಪ್ಪ ನಾಡೆಲ್ಲ ನಮ್ಮನ್ನ ಹೊಗಳ್ತದತ್ತ.
ಹೌದಾ?
ಇರ್ಲಿ, ನೀವು ನಿಮ್ ಬಾಯಿ ಸ್ವಲ್ಪ ಹತತ್ತಿ ಒಳಗೆ ಇಟ್ಕೋರಿ.
ಹೌದ್.
ಇದು ನಮ್ಮ ಕಡೆ ಹಡಲಗೇರಿ ಕಡೆಯವರಿಂದ ಒಂದ್ ವಿನಂತಿ ಅದ.
ಅದ.
ಆ ಮತ್ತ ಇಲ್ರಿ, ನಾನು ಚಟನ ಇಟ್ಟದ್ ನಾ ಮಾಡವನಿ ಅಂದ್ರ ಮತ್ತ ಅದಕ್ಕೂ ನಾನೇನು ಮಾಡಕ್ ಬರಲ್ಲ. ನೀ ಮುಂದೆ ಹೆಣ್ಕೋತ ನಾವ್ ಹಿಂದ್ ಅನ್ಕೋತ ಬರೋವ್ರ ಆಗ್ತದ.
ಇಷ್ಟೇ ಹಾಕದ.
ಅದಕ್ಕ ನಾ ಎಸಿ ನೀ ಎಸಿ ಅಂತ ಮತ್ತ ಮಶೀವ್ನಾವ್ ವಿದ್ಯಾಸರಿಯರು ಅವ್ರ ಗೀಗಿ ಪದ ಹಾಡ್ತಾರಲ್ಲ, ನಮ್ಮ ಅಣ್ಣಾರಿ ಯೂಟ್ಯೂಬ್ ಅಣ್ಣವ್ರಿಗೆ ಗೊತ್ತದ ಅದು.
ನಿಮ್ಮ ಕೈ ನಿಮ್ಮ ಕೈಯಾಗು ಇಬ್ರು ಕೈಯ ದಪ್ಪ ಕೊಟ್ಟು ಬಿಡು ನೀವು.
ಹಿಂಗಾಗ್ತದ. ಮತ್ತ ನಾ ಎಸಿ ನೀ ಎಸಿ ಅಂದ ಆ ನೀ ಗಂಡು ಬೆಳೆಸುದ ನಾ ಎಣ್ಣೆ ಬೆಳೆಸುದು ಹಿಂಗಾಗ್ತದ.
ದಿಡಿಪಂಗ್ ಪಂಗ್ ದಿಪ್ ದಿಪ್ಪಂಗ್.
ಅಂತ ವ್ಯವಹಾರಕ್ಕೆ ಹೋಗಿರಬಾರ್ದು.
ಹೌದ್.
ಇದು ಶಿವಸ್ಥಾನ ಅದ.
ಅದ.
ಒಂದ ಇವತ್ತ ಲಕ್ಷ್ಮೀ ದೇವಿ ಮುಂದ, ಇವತ್ತ Ingalagi ಗ್ರಾಮದೊಳಗ ಲಕ್ಷ್ಮೀ ದೇವಿ ಜಾತ್ರಿ ಮುಂದ ಒಂದು ಜಿದ್ದ ಹಾಕುದದ.
ಹಾ ಅದ ಏನ್ ಹಾಕೋದದವ?
ಯಾನ ಜಿದ್ದ ಹಾಕುದದ?
ಹಾ
ಇವತ್ತ ಪುಣ್ಯಕಣ್ಣರ ಸೋತಿರ್ಬೇಕು ಒಂದು, ಹಡಲಗೇರಿ ಶಾಂತಾಬಾಯಿಯರು ಸೋತಿರ್ಬೇಕು ಒಂದು, ಇಲ್ಲ ಅವರ ಗೆದ್ದಿರ್ಬೇಕು ಒಂದು, ನಾರ ಗೆದಿಬೇಕು ಒಂದು.
ಆಹಾ ಹೌದಾ?
ಎಂತ ವಿಷಯದೊಳಗ ಜಿದ್ದು ಬೀಳ್ಬೇಕು?
ಎಂತಾದ್ರಾಗ್ಯವ?
ಬುಕ್ಕದ ಹೆಸರು ಹೇಳಿ ಪ್ರಶ್ನೆ ಮಾಡುದು ಇದು ಒಂದು ಜಿದ್ದ.
ಹಾ ಬುಕ್ ಬುಕ್ಕ
ಏನು ಬುಕ್ಕದ ಹೆಸರು ಹೇಳಿ, ಪೇಜ್ ನಂಬರ್ ಹೇಳಿ ಹೆಸರಿಟ್ಟು ಪ್ರಶ್ನೆ ಮಾಡುದು ಇದು ಒಂದು ಜಿದ್ದ.
ಹಾ ಒಂದು ಚಿತ್ತ.
ನೀ ವಿಷಯದೊಳಗ ಏನೇ ತಪ್ಪು ಮಾತಾಡಿದ್ರು ಎಂತಲ್ಲಿ ಹಿಡ್ದೀನಿ ಶಾಂತಾಬಾಯಿ ಅಂತ ತಪ್ಪು ಹಿಡ್ದಪ್ಪ, ಇದು ಒಂದು ಇದು ಶಾನೆತನ
ಹಾ ಹಾ ಎರಡನೇ ಚಿತ್ತ.
ಜಿದ್ದ.
ಹಾ
ಇವಕ್ಕ ಹಾಡ್ಕಿ ಅಂದಾರ.
ಅಂದಾರ.
ಅದಾರ ನಮ್ಮ ಕಡೆ ಬುಕ್ಕದ ಹೆಸರ ಪ್ರಶ್ನೆ ಮಾಡು ಗಂಡ ಮಕ್ಕಳು ಅದಾರ.
ಹಾ ಅದಾರವ ಅದಾರ
ಅವಕ್ಕ ಜಿದ್ದ, ಅವಕ್ಕ ಹಾಡ್ಕಿ ಅಂದಾರ.
ಅಂದಾರು.
ನೀ ಅದನ್ನದ್ರ ಬಿಟ್ಟು ಎಲ್ಲರ ಒಂದ್ ನಾಲ್ಕು ಹೂವಿನ ಮಾಲೆ ಹಾಕನ, ಆ ಮೈತುಂಬ ನೋಟ ಸಿಗಸನ,
ಹೋ ಹೋ
ಆ ಸೊಕ್ಕ ಬರ್ತದ, ನಿಮ್ ಮುತ್ತಿ ಅದಾನನು, ನಿಮ್ಮ ಆಯ ಅದಾಳನು, ಇದು ಬ್ಯಾಡ್ರಿ ಪುಣ್ಲಿಕ್ಕನ, ಇದು ಸರಿ ಕಾಣಿಸಲ್ಲ.
ಹ್ಮ್
ನಿಮಗ ಎಷ್ಟೋ ಸ್ಟೇಜಿನ ಮುನ್ನ ಹೇಳ್ಕೊತ ಇದೀನಿ, ಆ ಎಷ್ಟೋ ಸ್ಟೇಜ್ನಾಗ ನಿಮ್ಗೆ ಹೇಳ್ಕೊತ ಇದೀನಿ, ಇದು ದಗದಲ್ಲ, ಇದು ನೀನು ದಗದಲ್ಲ ಅಂತನ ಹೇಳಕತ್ತೀನಿ.
ಹೌದು. ಹಾ ಹಾ
ಮತ್ತ ಇಲ್ಲ ನಾ ಅದನ್ನೇ ಮಾಡವ, ನಾ ಅದನ್ನೇ ಮಾಡವ ಅಂದ್ರ
ನಾವೇನು ಮಾಡ್ಲಕ್ ಬರಂಗಿಲ್ಲ.
ಅದಕ್ಕ ನಾ ಏನು ಮಾಡ್ಲಕ್ ಬರಂಗಿಲ್ಲ.
ಹೌದ್.
ಇರ್ಲಿ, ನಿಮ್ಮದ ಹಣೆ ಬರ ಅಷ್ಟೇ ಅದ, ನಮ್ಮ ಹಣೆ ಬರ ಇಷ್ಟ ಅದ.
ನೀವು ಆಯಾಸ, ಅವರು ಆಯಾಸ.
ಆ ಯಾಕಂದ್ರ ಆ ನಿಮ್ ಮುತ್ತೆ ಆತನಿ ಅಂದೆ, ನಿಮ್ಮ ಆಯತ್ನ ಅಂದೆ.
ಹಾ
ಅವ್ರೆಲ್ಲ ಸತ್ತು ಸ್ವರ್ಗದಾಗ ಸೇರ್ಯಾರ ಅವ್ರು.
ಸತ್ತಾರ್ರಿ.
ಹಾ
ಮತ್ ಹೆಂಗಂತೀರಿ ನೀವಿಬ್ರು?
ಮಾತಾಡೋ ಪದ್ಧತಿ ನೋಡು.
ಹೌದಾ?
ಯಾಕಂದ್ರ ಒಂದು ಮಾತು ಹೇಳೋದದ, ನಾವೊಂದು ಮಾತು ಹೇಳಿ ನಾಗಳೇ, ಪುಂಡ್ಲಿಕಣ್ಣಾರ ನಿಮಗ ಕತ್ತಿ ಹತ್ತು ನಿಮ್ಮ ಹೆಸರು ಸ್ವಲ್ಪ ಕಂದಿಲ್ಲ.
ಏನವ ಅದು? ಏನಂತ? ಹೌದಾ?
ಆ ಲಾರ್ಜಿಗ್ ಹೋದ್ರು ಆ ಗಂಡ ಹೆಂಡತಿ ಕಣ್ಣಾಗ ಪ್ರಪಂಚ ನೋಡ್ಲಾಕತ್ತ, ಅದು ಕತ್ತಿ ಜೋಕ್ಸ್ ಅಂದಾರ.
ಕಲ್ಯಾ
ಅದಕ್ಕ ನಗುಸೋ ಸಲುವಾಗಿ ನಾ ಹೇಳಿನಿ, ಆ ನೀವೊಂದು ಮಾತು ಹೇಳಿದಿ.
ಅಂದಾರ. ಹಾ ಏನ್ ಹೇಳ್ತಾರ ಮಹಾರಾಜರು?
ಏನ್ ಹೇಳಿದಿ? ದಾರು ಕುಡ್ದವ್ರೆಲ್ಲ ದಾರು ಕುಡಿಲಾರ ಇವ್ರಿಬ್ರು ಹುಚ್ಚು ಸುಳೆ ಮಕ್ಕಳು.
ಏ ನಮ್ಮ ಕಾಕಾಕ ನಂದಿರ್ಬೇಕವ ನಾನು.
ಇವ ನಿಮಗ ಕಾಕ ಅದ, ನೀ ಹುಚ್ಚು ಸುಳೆ ಮಗನೇ ಅಂತ ನೀ ಯಾವಾಗ ಅಂದಿ?
ಹೌದು. ಇನ್ನ ಮಾತ್ರ ಹುಚ್ಚುಳ ಮಗನ.
ಅವ ಪುಣ್ಯಕ್ಕಂದ ನನಗ,
ಏನಂದವ?
ನೀ ಒಬ್ಬ ಹೆಣ್ಮಾಳು ಹುಚ್ಚು ಸುಳಿ ಮಗನೇ ಅನಸ್ತಿ ಅಂದ್ರ ನಿನಗ ಏನ್ ಅನಬೇಕು?
ಹಾ ಬಾಳ ಸೋಸ್ ತೆಗ್ದಿರಪ್ಪ.
ನಿನ್ನ ಫೋಟೋ ಕೊಡು, ನಾ ಇಡೀ ಭಾರತದಾಗ ಹಚ್ತೀನಿ. ನಿನ್ನ ಫೋಟೋ ಬಾಳ ತವಲ್ ಹಚ್ಚಬೇಕಾಗ್ಯದ, ನಿನ್ನ ಫೋಟೋನ ಕಿಸದಾಗ ಇಟ್ಕೋಬೇಕಾಗ್ಯದ.
ಯಾಕ್ ಯಾಕ್ರಿ ಅಪ್ಪರು?
ತಮ್ಮ, ನೀನ ತಲಿಯ ಅದು ಏನ್ ಬಿಟ್ಟದು ನಿಂದು?
ಹ್ಮ್
ಆ
ಹ್ಮ್
ಅಲ್ಲ, ಒಂದ್ ಮಾತು ಹೇಳ ಪುಂಡ್ಲಿಕ್ಕನ ಇಷ್ಟು ಬುದ್ಧಿ ಮಾತು ಹೇಳ್ಕೊತ ಬಂದ ಏನಂದ?
ಏನಂದ್ರವ?
ಹ್ಯಾಂತಿ ಕಣ್ಣಾಗ ಏಂತಿ ಕಣ್ಣು ನೋಡಕ್ಕ ಲಾರ್ಜಿಗ್ ಹೋದ್ನೇನ್ರಿ ಅವ?
ಹ್ಮ್ ಹ್ಮ್
ಅವ ಒಬ್ಬವ ಒಳಗ್ ಹೋಗ್ಯಾನ.
ಈಗ ಕೇಳ್ಕೊಂಬಂದ್ ಹೇಳ್ತಕಪ್ರಿ ಮಹಾರಾಜ ನಾಳೆ.
ಇವರಿಬ್ರು ಗಂಡ ಹೆಂಡತಿನ ಒಳಗ ಬಿಟ್ಟಾನಂದ್ರ ಅವ ಚಾವಿ ಕೊಡವ ಅಂತ ಹುಚ್ಚು ಸುಳೆ ಮಗ ಇರ್ಬೇಕು, ಆ ಒಳಗ್ ಹೋದವ ಅಂತ ಹುಚ್ಚು ಸುಳೆ ಮಗ ಇರ್ಬೇಕು.
ಹಾ ತೀರಾ ಮಬ್ಬು ಸುಳ್ಳು ಮಕ್ಕಳವ ಅವ್ರೊಬ್ರು
ಅವ ನಿನಕ್ಕಿಂತ ಹುಚ್ಚ ಅನ್ಬೇಡ,
ಯಾಡವ. ಹೌದ್
ಅವ ನಿನಕ್ಕಿಂತ ಹುಚ್ಚಿರ್ಬೇಕಂತಿನ.
ಹೌದಾ?
ಪುಂಡ್ಲಿಕ್ಕ ನನಕ್ಕಿಂತ ಹುಚ್ಚವ.
ಹೌದ್.
ಅದಕ್ಕಂದಲೇ ಒಳಗ್ ಹೋಗಿ ಹೆಂಡತಿ ಕಣ್ಣಾಗ ಕಾಯ ಪ್ರಪಂಚ ನೋಡ್ಲಕತ್ತ.
ಹಾ
ಯಾನ್ರಿ ಅಲ್ಲ, ಮತ್ತ ನೀವು ಇಬ್ಬರಿಗೆ ಹುಚ್ಚು ಸುಳ್ಳು ಮಗ ಅಂತ ಬಡ್ಲಾಕತ್ತೀರಿ. ಮತ್ತ ನೀವ್ ಎಂತ ಇರ್ಬೇಕು? ನೀವು ತಾಯಿ ಹೊಟ್ಟಿಲೆ ಹುಟ್ಟಿ ಬಂದಿರಿ, ಮತ್ತ ನನಗ ಬುದ್ಧಿ ಹೇಳೋರು ನಿಮ್ಮ ಅವನ ಹೊಟ್ಟಿಲೆ ಹುಟ್ಟಿ ಅಲ್ಲ ನೀನು, ಮತ್ತ ಹುಚ್ಚು ಸುಳ್ಳಿ ಮಗನೇ ಅಂತ ನಿಮ್ಮ ತಾಯಿಗೆ ಅಂತಿದ್ರ ಮತ್ತ ನೀ ಎಷ್ಟು ಶಾಣೆ ಇರ್ಬೇಕಪ್ಪ.
ಮತ್ತ ಬುದ್ಧಿ ಹೇಳೋರಪ್ಪ ಇವರು. ಹ್ಮ್ ಏ ಹುಟ್ಟು ಬಂದ್ರವ ಮಹಾರಾಜ್ರ. ನಿಮ್ ಫೋಟೋ ನಾವು ಹೊರದೇಶದಾಗ ಹಚ್ಚೋಳ್ರಿ.
ಏನ ಪಾಕಿಸ್ತಾನದಾಗ ಚುದನು ನಿಮ್ ಫೋಟೋ ಇದು?
ಹ್ಮ್ ಯಾ ಡಮ್ ಮನುಷ್ಯರವ ಇಲ್ಲಿ.
ನಿಮ್ ಫೋಟೋ ಮೊದಲೇ ಬೇಡಂಗಿಲ್ಲ.
ಹ್ಮ್
ಹಂಗಲ್ಲ, ಇವಕ್ಕ ಶಿವಸ್ಥಾನ ಹಾಲು ಮತ್ತದ ಮಾತ ಅನ್ನಂಗಿಲ್ರಿ ಪುಂಡೋನ.
ಹ್ಮ್
ಕುಣದ್ಯಾಡ್ರಿ ಪಾತ್ರಗೀತಿ ಪದ ಹಾಡಿದ್ರಿ, ಆ ಮೋರಮಕ್ಕ ಬಂದಾಳಾತ ಪದ ಹಾಡಿರಿ, ಅಂತವಕ್ ನಾ ಏನ್ರ ನಿಮ್ಗೆ ಟೀಕಾ ಮಾಡಿ ನೀನು?
ಏ ಏ ನಾ ಮಾಡವ್ರ ಅಲ್ರಿ ಅಂತದು.
ಅಂತವಕ್ ನಂದೇನಿಲ್ಲ.
ಹಾ
ನೀ ಜಾನಪದ ಹಾಡು, ಮನರಂಜನೆ ಕಾರ್ಯಕ್ರಮ ಕೊಡಬೇಕಾಗ್ಯದ ಕೊಡು.
ಕೊಡು.
ಒಂದೇ ಯಾಡಲ್ಲ, ಹತ್ತು ಜಾನಪದ ಮಂಗಳಾರತಿ ಆಗುತ್ತನ ಜಾನಪದ ಹಾಡ.
ಹಾ ಹಾ
ನಿನಗ ಏನಾರ ಬ್ಯಾಡ ಅನ್ನಪ್ಪ ನನ್ ನೀ ಕೇಳು.
ಅವ್ ಬರ್ದವ್ರ ಬೇರೆ ಹಾಡೋರ ಬೇರೆ, ನಮಗೆ ಯಾಕದು?
ಹಿಂಗದ ಇರ್ಲಿ.
ಹಾ
ಆ ದೊಡ್ಡ ಮ್ಯಾಳದವ್ರ ಅದೀರಿ.
ಹೌದು.
ಈಗ ಮಾಳಿಂಗ್ರನ ಮ್ಯಾಳದೊಳಗ ನಿಮ್ಮಂತ ದೊಡ್ಡ ಮ್ಯಾಳ ಯಾವುದೂ ಇಲ್ಲ.
ಹಾ ಹೌದ್ ಅದಿರಿ.
ಹಾ, ದೊಡ್ಡವ್ರ ಅದೇರಿ, ದೊಡ್ಡ ಸ್ಥಾನದವ್ರು ಉಳ್ಕೋರಿ ಎತ್ತ ನಮ್ದೊಂದು
ಅಲ್ಲಿ ಮ್ಯಾಲ ಮ್ಯಾಲ ಓಡ್ಯಾರ ಹಿಂಗ್ ಮ್ಯಾಲ.
ಹಾ ಕೇಂದ್ರದಾಗಿರ್ಬೇಕ್ರಿ ಪುಂಡವನ್ನ.
ಹೌದ್
ಮುನ್ಸಿಪಾಲ್ಟಿಯಾಗ ಎಲ್ಲಾರು ಕೆಲಸ ಮಾಡ್ತಾರ, ಕೇಂದ್ರದಾಗ ಮಾಡೋದು ಬಹಳ ಬಿರಿ ಅದ.
ಯಾ ಬಾಳ ಜಡ ಅದ ಯವ್ವ.
ಹೌದಿಲ್ಲ?
ಹೌದ್.
ಯಾಕಂದ್ರೆ ಏನೋ ಒಂದು ಸಣ್ಣ ತಂಗಿಯಾಗಿ ನಿಮ್ ಮುಂದೆ ಹೇಳಕತ್ತೀರಿ, ಮತ್ ಇಲ್ಲ ಅಂದ್ರ ಮಾಡ್ರಿ, ಏನು ಮಾಡಕ್ ಬರಲ್ಲ. ಇನ್ನ ವಿಷಯಗಳನ್ನ ಮಾತಾಡಿದ್ರು.
ಹಾ.
ಆ ಒಳ್ಳೆ ಕ್ಯಾವಿ ಬಗ್ಗೆ ಮಾತಾಡಿದ್ರು.
ಹೌದು.
ಏನೋ ಅದೇ ಯಾವ ರೇವಣ ಸಿದ್ಧ ಆ ವಿಟೆ ಅನ್ನೋ ಗ್ರಾಮಕ್ಕೆ ಹೋಗಿ ಅಲ್ಲಿ ಪವಾಡಗಳನ್ನು ಮಾಡಿ ಬಂದಾನ.
ಹೌದ್. ಮಾಡಿ ಬಂದಾನ.
ಆ ನಿಮ್ಮ ಕಂಬಳಿ ಹೆಂಗ ಹುಟ್ಟ್ಯದ, ಆ ಇನ್ನ ಇಸ್ ಕಂಬಳಿ ಎಲ್ಲಿ ಉಳ್ದಾವ ಅವ್ ಹೇಳ್ರಿ ಅಂದಾರ.
ಹುಟ್ಟ್ಯಾದ. ಹಾ. ಹೌದು.
ಒಂದು ಮಾತು ಹೇಳುದಾದ,
ಏನ್ ಹೇಳುದವ ಮಹಾರಾಜರಿಗೆ?
ಕಂಬಳಿ ಮೈಲಾರ್ಲಿಂಗ ತಂದಾನ ಅಂತ ನಾ ಹೇಳೀನಿ, ಹೌದಿಲ್ಲ?
ಹೇಳಿರವ. ಹೌದ್.
ಹಾ, ಅವ್ರು ಹೇಳಿದ್ರು. ಆ ಮಾಳಿಂಗ್ರಾಗ ಯಾಡ್ ಏನ ಒಂದು ಮುತ್ತೇಳಿ ಅದ, ಆ ಅಮೋಷದಾಗ ಮೂರ್ ಏನ ಒಂದು ಮುತ್ತೇಳಿ ಅದ.
ಹೌದ. ಹೌದ.
ಇವು ಜಾಡಿ ನೋಡು, ನಾ ಎಲ್ಲಿ ಮಾತಾಡ್ತೀನಿ, ಅವ ಎಲ್ಲಿ ಮಾತಾಡ್ಲಕತ್ತಾನ,
ಜಾಡಿ. ಕಂಬಳಿ ಬೇರೆ, ಜಾಡಿ ಬೇರೆ.
ಅರ್ಥದವ.
ಹಾ.
ನಾ ಹೊಸ ಕಂಬಳಿ ಅವನೇ ತಗೊಂಡ್ ಬಂದಾನ ಅಂದೇನ? ಆ ಮೈಲಾರ್ಲಿಂಗ ಕಂಬಳಿ ತಂದಾನ ತಟ್ಟಿ ಹೇಳಿನ, ಏನ ಮೂರು ಹೊಸ ತಗೊಂಡೆ ಬಂದಾನ ಇಲ್ಲಿ ಮರ್ತಲೋಕಕ್ಕ ಅಂದೇನ?
ಯಾನು ಯಾನು ಮಾತಾಡ್ತೀರಿ ಗುರುಜಿ ಅವನು? ಹಾ. ಅಂದಿವಪ್ಪ ನಾವು.
ಹ ಅಂದಿಲ್ಲ. ಮೈಲಾರಲಿಂಗ ಕಂಬಳಿ ತಗೊಂಡ್ ಮರ್ತ್ಯ ಲೋಕಕ್ಕೆ ಬಂದಾನ, ಮೊಟ್ಟ ಮೊದಲಿಗೆ ಬಂದಾನ ಅಂತ ಹೇಳಿನ.
ಇಷ್ಟೇ ಅಂದಿವಿ.
ಆ ಇನ್ನ ಯಾರ ಕಂಬಳಿ ನೀ ಮುತ್ಯನ ಮನ್ಯಾಗ ಉಳಿದು ಹಂಗಲ್ಲ, ನಾ ಇನ್ನ ಯಾರ ಕಂಬಳಿ ನಿನಗ್ ಮಾತಾಡಿಲ್ಲ.
ಹ್ಮ್. ಮಾತಾಡಿಲ್ಲ.
ಕಂಬಳಿ ತಗೊಂಡ್ ಬಂದಿದ್ದ ಮೈಲಾರಲಿಂಗ, ಹೌದಿಲ್ಲ?
ಹೌದಾ? ಹೌದ್.
ಅಮೋಷದನು ಕೈಲಾಸದಿಂದ ಬಂದಾನ.
ಬಂದಾರ.
ಓಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಕಲ್ಪ ವೃಕ್ಷ ಬಡವ ಭಾಗ್ಯ ಬಳಿಕೀಲ ಬೆಳಕೀಲ ಸಾಲ ಸತಿಗೆ ಮೇಲ ಕಳಸ ಎಂದು ತಂದಿ ಮುಂದೆ ನಂದಿ ಬೌಡಿಗಾಡ ಭೂತಾಶಿದನ್ ಕರ್ಕೊಂಡ್ ಅಮೋಘಸಿದ್ಧ ಮರ್ತಲೋಕಕ್ಕೆ ಬಂದಾನ.
ಹೌದಾ? ಬಂದಾನವ ಬಂದಾನು.
ಮತ್ತ ಅವನು ತಂದಾನ.
ತಂದಾನ.
ಹಂಗ ಹೇಳುದಲ್ಲ, ಮೊಟ್ಟ ಮೊದಲಿಗೆ ಮೈಲಾರಲಿಂಗ ಕಂಬಳಿ ತಂದಾನ.
ಹೌದ್.
ಅವು ಕಂಬಳಿದಿಂದ ಪವಾಡಗಳ ಆಗ್ಯಾವ, ಹೌದಿಲ್ಲ?
ಹೌದು. ಹೌದ್.
ನಿಮ್ಮದ್ ಹೆಂಗ ನಿಮ್ಮದು ಕ್ಯಾವಿ ಒಳಗ ಏನು ಕ್ಯಾವಿ ಯಾರ ತಂದಾರ ಅದನ್ನ ಹೇಳಿದೇನ ನೀ?
ಹೌದಾ? ಏ, ಇಲ್ಲ ಹೇಳಂಗಿಲ್ಲವ್ವ.
ಅದನ್ನ ನೀವ್ ಹೇಳಲ್ಲ, ಯಾಕ ನಿಮಗದು ಬರಲ್ಲ.
ಹಾ. ಗೊತ್ತಿಲ್ಲ.
ಬರೇ ಹುಟ್ಟ್ಯಾದ ಷಣ್ಮುಖ ರಕ್ತ ಕಾರಿದ ಕ್ಯಾವ ಹುಟ್ಟ್ಯಾದ, ಏನೋ ಹುಟ್ಟಿ ರಕ್ತದಿಂದ.
ಹುಟ್ಟ್ಯಾದ. ಹುಟ್ಟ್ಯಾದ.
ಹಂಗಲ್ಲ, ಯಾರ ಕಂಬಳಿ ತಂದಾರ ನಾ ಹೇಳಿನಿ.
ಹೌದು. ಹಾ. ನೀವು ಯಾರು ಕಾವಿ ಅಲ್ಲಿಂದ ತಂದಾರ ನೀವ್ ಹೇಳ್ರಿ.
ಕ್ಯಾವಿ ಮರ್ತ್ಯ ಲೋಕಕ್ಕೆ ತಂದವ್ರ ಯಾರು?
ಯಾರು?
ಅಲ್ಲಿ ಷಣ್ಮುಖ ತಯಾರು ಮಾಡಿದ, ಅದು ಬೇಕಲ್ಲ.
ಹಾ.
ಮುಗಿಸುದದ.
ಹೌದು.
ಒಂದೇ ದೃಷ್ಟಾಂತ ಕೊಡ್ತೀನಿ ಕಂಬಳಿ ಬಗ್ಗೆ.
ಹೆಂಗವ ಅದು?
ಯಾರ ಕಂಬಳಿ ಜಗತ್ತಾದ ಒಳಗ
ಜಗತ್ತಿನೊಳಗ
ಕಂಬಳಿ ಜೀವಂತ ಪೀಠ,
ಜೀವಂತ ಪೀಠದ.
ಜೀವಂತ ಪೀಠ ಏನು ಕ್ಯಾವಿ ಹಂಗಲ್ಲ,
ಅಲ್ಲ.
ಕಂಬಳಿ ಜೀವಂತ ಪೀಠದ. ಈಗಾದ್ರೂ ಕುರಿ ಅಡ್ಡಾಡ್ತಾವ, ಅದೇ ಕುರಿ ಉಣ್ಣಿ ಕತ್ತರಿಸಿ ಏನ್ ಮಾಡ್ತಾರ?
ಹಾ.
ಕಂಬಳಿ ನೇಯ್ತಾರ, ಹೌದಿಲ್ಲ?
ಹೌದು ಹೌದು. ಹೌದ್.
ಅದಕ್ಕೆ ಹೇಳ್ಯಾರ ಕಂಬಳಿ ಜೀವಂತ ಪೀಠ ಅದ.
ಹೌದು.
ಆ ಇನ್ನೊಂದು ಮಾತು ಹೇಳುದದ, ಕಂಬಳಿದಿಂದ ಪವಾಡ ಬಾಳ ಆಗ್ಯದ.
ಯಾನವ ಅದು? ಆಗ್ಯಾವು.
ಬೀಜ ಗುಂತಿ ಮ್ಯಾಲ ಬೀಜಗುಂತಿ ಮ್ಯಾಲ ಮಾಳಿಂಗರಾಯ ಊಟಕ್ಕ ಕುಂತಂತ ಸಂದರ್ಭದೊಳಗ ಕಣಬಾಯಿ ತಾಯಿ ಊಟ ಬಡಿಸ್ತಿದ್ಲು.
ಹಾ ಸಂದರ್ಭದೊಳಗ ಹೌದು.
ಊಟ ಬಡಿಸಿದ್ಲು, ಮಾಳಿಂಗರಾಯನ ಊಟ ಮುಗಿತು, ತಾಯಿ ನೀರು ತರದು ಲೇಟ್ ಆಯ್ತು.
ಹೌದೌದು.
ಹೌದಿಲ್ಲ?
ಹೌದ್.
ತಾಯಿ ನೀರು ತರದು ಲೇಟ್ ಆಯ್ತ ತಿಳ್ಕೊಂಡು ಮಾಳಿಂಗರಾಯ
ಏನ್ ಮಾಡ್ಯಾರವ?
ತೊಡಿ ಮ್ಯಾಲ ಇಟ್ಟಂತ ಕಂಬಳಿ ಬೇಸಿ ಬೀಜಗುಂತಿ ಮೇಲೆ ಮಳಿ ಕರೆದಾರ.
ನೀವ್ ಎಲ್ಲಿ ಕಾವಿ ಬೀಚ್ ಕರ್ದ ಕರ್ದ್ರಪ್ಪ ಮಳಿ?
ಕ್ಯಾವಿ ಬೇಸಿ ಮಳಿ ಕರೆದವ್ರು ಯಾರು ಇಲ್ಲ.
ಕ್ಯಾವಿಗ್ ಹೋಗ್ಬೇಕಾರ ಎಲ್ಲಾ ಬಿಟ್ಟು ಹೋಗ್ಬೇಕಪ್ಪ.
ಕೌದಿ ಬೇಸಿ ಮಳಿ ಕರೆದಾರ, ಆದ್ರೆ ಕ್ಯಾವಿ ಬೇಸಿಲ್ಲ.
ಹಾ.
ಕೌದಿ ಬೇಸ್ಯಾರ, ಕಂಬಳಿ ಬೇಸಿ ಮಳಿ ಕರೆದಾರ.
ಕರ್ದಾರ.
ಹೌದಿಲ್ಲ?
ಹೌದ್.
ಆ ತೇರ್ವಾಡ ಮಂಗಳಾಯ ಕಂಬಳಿ ಒಯ್ದಾನ ಅಂತ ಹೇಳ್ಯಾರ ಇವ್ರು.
ಹೌದು.
ಹೌದಿಲ್ಲ?
ಹೌದ್.
ತೇರ್ವಾಡ ಮಂಗಳಾಯ ಕಂಬಳಿ ತಗೊಂಡು ಮೇಲ್ನಾಡಕ್ ಹೊಂಟಿದ್ದ.
ಹಾ ಹಾ.
ಎಂದು ತಮ್ಮಗಳು ಯಾರು ತೇರ್ವಾಡ ಮಂಗರಾಯನ ಬೆಣ್ಣ ಹತ್ತಿದ್ರು.
ಹತ್ತಿರವ ಹತ್ತಿರು.
ಅವಾಗ ಮಾಯಲ್ಲಿ ತೇರ್ವಾಡ ಮಂಗರಾಯ ಎಲ್ಲಿಗೆ ಬಂದ? ಸದಲಗ ಅನ್ನೋ ಗ್ರಾಮಕ್ಕೆ ಬಂದ.
ಬಂದ.
ಸದಲಗ ಅನ್ನೋ ಗ್ರಾಮಕ್ಕೆ ಬಂದ.
ಹಾ.
ಇವ ಓಡೋಡಿ ಓಡೋಡಿ ಬರೋದು ಯಾರು ನೋಡಿದ್ರು?
ಯಾರ್ ನೋಡ್ರು?
ಶಮನಾ ಮೀರನ್ನು ಸಾಹಿಬ್ ನೋಡಿದ.
ಹೌದು ಹೌದು.
ಶಮನಾ ಮೀರನ್ನು ಸಾಹಿಬ್ ನೋಡಿ ಯಾರಿಗೆ ಮಂಗರಾಯ ಸಿದ್ಧಗ ಕರಿತಾನ, ಯಪ್ಪ ನೀವೇನೋ ದೊಡ್ಡ ಸತ್ ಪುರುಷರಿದ್ದಂಗ ಕಾಣಿಸ್ತೀರಿ, ಸಿದ್ಧಿ ಪುರುಷರ ಧರ್ಮರದಿರಿ, ಇಲ್ಲಿ ಬರ್ರಿ, ನಿಮ್ಗೆ ಏನ ತ್ರಾಸ ಆಗ್ಯದ, ಏನ ನಿಮಗ ಬೇಕಾಗ್ಯದ ನಾ ಕೊಡ್ತೀನಿ ಅಂತ ತಿಳ್ಕೊಂಡು ಅವ್ರ ಮನಿ ಒಳಗ ಕರ್ಕೊಂಡ್ ಹೋಗ್ತಾರ.
ಏನಂತವಾ? ಯಪ್ಪಾ ಕಾಣಿಸ್ತೀರಿ, ಹಾ ಬೇಕಾಗ್ಯದ ಹೌದ್ ಹೌದು.
ಅವಾಗ ಯಾರೋ ತೇರ್ವಾಡ ಮಂಗರಾಯ ಶಮನಾಬೀರ್ ಸಾಹೇಬಿಗೆ ಹೇಳ್ತಾನ, ನಮ್ಮ ತಂದೆ ನನಗ ಕಂಬಳಿ ಕೊಟ್ಟಾನ, ಅದನ್ನ ತಗೊಂಡು ಮೇಲ ನಾಡಕ್ ಹೋಗಂತ ಹೇಳಿ ನಾ ಹೊಂಟಿನಿ, ನಮ್ಮ ತಮ್ಮಗಳ ಇಸ್ಕೊಂಡು ಬರೋ ಸಲುವಾಗಿ ನನ್ನ ಬೆನ್ನ ಹತ್ಕೊಂಡು ಬಂದಾರ.
ಏನಂತ ಹೇಳ್ತಾರವಾ? ಕೊಟ್ಟಾನ. ಹೌದು. ನನ್ನ ಅಂತವ್ರ ಬೆನ್ನ ಹತ್ತಿ ಬಂದಾರ.
ಬಂದಾರ ಏನ್ ಮಾಡ್ತಿ ಗೊತ್ತಿಲ್ಲ ಅಂತವ ಮನಿ ಒಳಗ ಕೂತಾಗ ಶಮನಾಮೀರನ್ನು ಸಾಹಿಬ ವಿಚಾರ ಮಾಡಿದ.
ಆ ಏನ್ ಮಾಡ್ತಾರವಾ? ಹೌದು.
ಏನ್ ಮಾಡಿದ?
ಏನಂತ?
ಕಂಬಳಿ ಒಯ್ದ ಅವನ ಜಗಲಿ ಮ್ಯಾಲ ಇಟ್ಟ.
ಇಟ್ಟ.
ಜಗಲಿ ಮ್ಯಾಲ ಇಟ್ಟ.
ಆಹಾ.
ಏಳು ಬಾಗಲಕ್ಕ ಏಳು ಕೀಲಿ ಜಡದ.
ಜಡದ.
ಜಡದ ಹೊರಗೆ ಬಂದು ನಿಂತ ಹೇಳ್ತಾನ ಧರ್ಮರಿಗೆ, ತಂದೆ ಕೊಟ್ಟಿದ್ನಪ್ಪ ಅಂದ್ರ ಮಾತ್ ಯಾರೋ ತೇರ್ವಾಡ ಮಂಗ್ರಾಯನ ಕೈವಶ್ಯವಾಗಲಿ ಕಂಬಳಿ, ಇಲ್ಲಂದ್ರ ಅವ ತುಡಗ ಮಾಡಿ ತಂದಿದ್ನಪ್ಪ ನಿಮ್ಮ ಕೈವಶ್ಯವಾಗಲಿ ಕರೀರಿ ಅಂದ.
ಏನಂತ? ಕಂಬಳಿ, ಇಲ್ಲ ಅಂದ್ರ ಹೌದು ಹೌದು ಹೌದು.
ಅವಾಗ ತೇರ್ವಾಡ ಮಂಗ್ರಾಯನ ತಮ್ಮಗಳ ಕಂಬಳಿ ಕರಿತಾರ, ಬರ್ಲಿಲ್ಲ.
ಬರ್ಲಿಲ್ಲ.
ಅವಾಗ ಯಾರೋ ತೇರ್ವಾಡ ಮಂಗರಾಯ ನಮಸ್ಕಾರ ಮಾಡಿ ತಂದೆ ನಾಮ ಸರ್ನೆ ನುಡಿದು ಅವಾಗ ಕಂಬಳಿಗೆ ಕರಿತಾನ.
ಹಾ ನೋಡೋದು. ಹಾ ಹಾ.
ಏಳ ಬಾಗಲ ದಾಟಿ ಏಳ ಕೀಲಿ ಮುರಿದು ಕಂಬಳಿ ದಾಟಿ ಆರಿ ಬಂದ್ ಯಾರು ಮಂಗರಾಯ ಸಿದ್ದನ ವಶ್ಯ ಆಗ್ಯದ.
ಆಗ್ಯದವ ಆಗ್ಯದ.
ಕಂಬಳಿ ತಾಲಿ ತಾಕತ್ತದ ಇರ್ಲಿ.
ಅದ. ಹೌದ್.
ಯಾಕಪ್ಪ ಅಂದ್ರ ಅವ್ರು ಹೇಳ್ಯಾರ ಈಗಾಗಲೇ, ಅವ್ರ ಮುಂದಿನ ಸಂದಿಗೆ ಹೆಂಗ್ ಮಾತಾಡ್ತಾರ ಮಾತಾಡ್ಲಿ.
ಹೌದು. ಮಾತಾಡ್ಲಿ.
ಆ ಈಗ ಒಂದ್ ನಾಲ್ಕು ನೋಡಿ ಚಾಲ ಹಾಡಿ.
ಸರಿಯಾದ ಕಲಾವಂದ್ರೆ ಚಾನ್ಸ್ ಕೊಡ್ರಿ ನೀವು.